ಕರ್ನಾಟಕದಲ್ಲಿ ಉಪಚುನಾವಣೆಯಲ್ಲಿ ಮೂರು ಕ್ಷೇತ್ರ, ಚನ್ನಪಟ್ಟಣ, ಸಂಡೂರು, ಶಿಗ್ಗಾವಿ, ಮೂರು ಕ್ಷೇತ್ರಗಳು ಕಾಂಗ್ರೆಸ್ ಅಭ್ಯರ್ಥಿ ಗೆದ್ದೇ ಗೆಲ್ತಂತ ನೀವು ಭವಿಷ್ಯ ನುಡಿದಿರಿ ಸರ್ ಒಂದು ತಿಂಗಳ ಹಿಂದೆ. ಅದು ನಿಜವಾಯಿತು. ಇವತ್ತು ಫಲಿತಾಂಶ ಬಂದಿದೆ. ಮೂರು ಕ್ಷೇತ್ರದಲ್ಲಿ ಅಭ್ಯರ್ಥಿಗಳು ಗೆದ್ದಿದ್ದಾರೆ ಸರ್. ಈ ಸಂದರ್ಭದಲ್ಲಿ ಏನಕ್ಕೆ ಇಷ್ಟಪಡ್ತೀರಿ ಸರ್?
ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಹಚ್ಚ ಹರಸಾಗಿ ನಿರಂತರವಾಗಿ ದೀನದಲಿತರು, ಬಡವರು, ಮಧ್ಯಮ ವರ್ಗದವರು, ಮೇಲ್ವರ್ಗದವ ಬಡವರು ಅನ್ನು ಎಲ್ಲ ಒಟ್ಟಾಗಿ ತಗೊಂಡೋಗುವಂಥ ಸರ್ಕಾರ ಏನಾನ ಇದ್ದರೆ ಭಾರತದಲ್ಲಿ ಅದು ಕರ್ನಾಟಕ ಕಾಂಗ್ರೆಸ್ಸಲ್ಲಿ ಪೂರ್ತಿಯಾಗಿ ಅನುಷ್ಠಾನಕ್ಕೆ ತಂದಿರುವಂಥದ್ದು. ಅಂಥ ಕಾರ್ಯಕ್ರಮಗಳಿಗೆ ಮೆಚ್ಚಿ ಜನ ಇವತ್ತು ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಅವರ ಆಡಳಿತದಲ್ಲಿ ಬಹಳಷ್ಟು ಯಶಸ್ವಿ ಕಂಡಿರುವಂಥದ್ದು. ಮತ್ತು ಅದೇ ರೀತಿ ಡಿ.ಕೆ. ಶಿವಕುಮಾರ್ ಅವರು ಹೆಚ್ಚು ಹೆಚ್ಚು ಆಸಕ್ತಿ ವಹಿಸಿ ಅವರು ಕೂಡ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಈ ಕರ್ನಾಟಕದಲ್ಲಿ ಸರ್ವತೋಮುಖ ಅಭಿವೃದ್ಧಿಗೆ ಅವರು ಕೈ ಜೋಡಿಸಿರುವಂಥದ್ದು. ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಕೈ ಜೋಡಿಸಿ ಪ್ರತಿಯೊಂದರಲ್ಲೂ ಭಾಗಿಗಳಾಗಿ ಈ ದಿನ ಕಾಂಗ್ರೆಸ್ ಸರ್ಕಾರ ಸ್ಥಿರವಾಗಿ ಉಳಿಯಲಿಕ್ಕೆ ಈ ಮೂರು ಕ್ಷೇತ್ರದಲ್ಲೂ ನಾನು ಹಿಂದೆನೇ ಹೇಳಿದ್ದೆ, 25-30 ದಿವಸಗಳ ಹಿಂದೆನೇ ಹೇಳಿದ್ದೆ, ಸ್ಥಿರವಾಗಿ ಕಾಂಗ್ರೆಸ್ ಮೂರು ಕ್ಷೇತ್ರದಲ್ಲಿ ಗೆಲ್ತಾರೆ ಅನ್ನೋದನ್ನು ಭಾವನೆ ವ್ಯಕ್ತಪಡಿಸಿದ್ದೆ. ಇವತ್ತು ಹೇಳ್ತಾ ಇದ್ದೀನಿ, ಕಾಂಗ್ರೆಸ್ ಪಕ್ಷ ನಿರಂತರವಾಗಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಆಡಳಿತದಲ್ಲಿ ಮತ್ತು ಅದೇ ರೀತಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಡಿ.ಕೆ. ಶಿವಕುಮಾರವರ ಮಾರ್ಗದರ್ಶನದಲ್ಲಿ ಮತ್ತು ಅವರು ಬಹಳಷ್ಟು ತಳಹದಿಯಿಂದ ಕಾಂಗ್ರೆಸ್ ಕಟ್ಟುವಂಥ ಪ್ರಯತ್ನ ಮಾಡ್ತಾ ಇರೋದರಿಂದ ಮತ್ತು ಸಿದ್ದರಾಮಯ್ಯನವರು ಕೊಟ್ಟಿರುವ 5 ಗ್ಯಾರಂಟಿಗಳ ಅನುಷ್ಠಾನಕ್ಕೆ ತಂದಿರೋದರಿಂದ ಈ ಸರ್ಕಾರ ಸ್ಥಿರವಾಗಿ 5 ವರ್ಷಗಳು ಕೂಡ ಎಲ್ಲ ದೀನ ದಲಿತರ ಒಟ್ಟೋಗಿ ಬಾಳುವಂಥ ವ್ಯವಸ್ಥೆ ನಿರ್ಮಾಣ ಮಾಡಿರುವಂಥ ಸರ್ಕಾರ ಸಿದ್ದರಾಮಯ್ಯನವರ ಸರ್ಕಾರ ನಿರಂತರವಾಗಿ ಇವತ್ತು ಜಯಗಳಿಸಿರುವಂಥದ್ದು. ಈ ಜಯ ಇಡೀ ಭಾರತ ದೇಶಕ್ಕೆ ಮಾರ್ಗದರ್ಶನವಾಗ್ತೈತೆ. ಯಾವುದೇ ಆಗು ಹೋಗುಗಳಂತ ಚಿಂತೆ ಇಲ್ಲದೆ ಎಲ್ಲ ಸರಿಸಮಾನವಾಗಿ ನೋಡುವಂಥ ಸರ್ಕಾರ ಇವತ್ತು ಬಹಳಷ್ಟು ತಪ್ಪು ಕಲ್ಪನೆಗಳನ್ನ ಮಾಡಿ ಎಷ್ಟೇ ಪ್ರಚೋದನೆ ಮಾಡಿದ್ರು ಕೂಡ BJPಯವರು ಇವತ್ತು ಕಾಂಗ್ರೆಸ್ ಸರ್ಕಾರ ಗಟ್ಟಿಯಾಗಿದೆ, ಸತ್ಯವಾಗಿದೆ, ಧರ್ಮವಾಗಿದೆ ಅನ್ನೋದನ್ನ ಸಾರಿ ಸಾರಿ ಹೇಳುವಂಥ ಈ ಮೂರು ಕ್ಷೇತ್ರಗಳ ಚುನಾವಣೆ ಜಯಗಳಿಸಿರುವಂಥದ್ದು. ಇದಕ್ಕೆ ನಿರಂತರವಾಗಿ ಸಿದ್ದರಾಮಯ್ಯನವರಿಗೆ, ಡಿ.ಕೆ. ಶಿವಕುಮಾರ್ ಅವರಿಗೆ ಸಲ್ಲಬೇಕಾದ್ದು ಈ ಜಯ, ಈ ಜಯ ಸಲ್ಲಬೇಕಾದ್ದು. ಇದು ಜನಗಳ ಜಯ. ಜನಗಳೇ ಜನಾರ್ದನ ಸ್ವಾಮಿ ಅಂತ ರೀತಿಯಲ್ಲಿ ಈ ಚುನಾವಣೆ ನಡೆದಿರುವಂಥದ್ದು. ಅದಕ್ಕೋಸ್ಕರ ಇವತ್ತು ಜನ ಜನಾರ್ದನರು ಪೂರ್ತಿ ಯಾವುದೇ ಜಾತಿ ಮತ ಭೇದ ನೋಡದೆ ಸರ್ವರು ಮತ ಕೊಟ್ಟು ಯಶಸ್ವಿಗೊಳಿಸಿದ್ದಾರೆ. ಈ ಸರ್ಕಾರ 5 ವರ್ಷಗಳ ಕಾಲ ಸ್ಥಿರವಾಗಿದ್ದು, ಮುಂದೆ ಕೂಡ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಗಟ್ಟಿಯಾಗಿ ಕರ್ನಾಟಕದಲ್ಲಿ ಮುಂಚೂಣಿಯಲ್ಲಿ ಹೋಗಬೇಕು ಅನ್ನೋದೇ ನಮ್ಮ ಬಯಕೆ. ಈ ಬಯಕೆನ ಆ ಭಗವಂತ ಈಡೇರಿಸಲಿ ಅಂತ ಹೇಳಿ, ಇವರಿಗೆ ಯಶಸ್ವಿ ಸಿಗಲಿ ಸಿದ್ದರಾಮಯ್ಯನವ್ರಿಗೂ ಡಿಕೆ ಶಿವಕುಮಾರ್ಗೆ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡುತ್ತೇನೆ.